Hello friends, welcome back to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಮೀನಾ ಒಬ್ಳೆ ದಿನಕರ್ ಅವ್ರನ್ನ ನೆನೆಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಈಗ ಇಲ್ಲಿಗೆ ಸೂರ್ಯ ಅವರು ಬರ್ತಾರೆ. ಮೀನಾ, ನೋಡ್ದೆನಮ್ಮ, ಇನ್ನೊಂದ್ಸಲಿ ಆ ಮನೋಜನ ಅಂಗಡಿಗೆ ನಾನು ಹೋಗೋದಿಲ್ಲ. ಪಾಪ ಚೇತನ ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತಾ? ಪಾಪ ಇ ಎಮ್ ಐಲಿ ಅವನೆಲ್ಲಾನು ಕಟ್ಕೊಂಡು ಹೋಗ್ತಾ ಇದ್ದ. ಆದರೆ ಅವನು ನನ್ನ ಮಾತಿಗೆ ಮರ್ಯಾದೆ ಕೊಡಲೇ ಇಲ್ಲ. ಇನ್ನೊಂದ್ಸಲ ಆ ಮನೋಜನ ಅಂಗಡಿಗೆ ಹೋಗೋದು ಬೇಡ ಏ ಮೀನಾ ಅಂತ ಹೇಳಿದಾಗ ಮೀನಾ ಅವರು, ರೀ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಗೊತ್ತಾ? ಆಗ ಸೂರ್ಯ ಅವರು, ಏನು ಯೋಚನೆ ಮಾಡ್ತಾ ಇದೀಯಾ? ಈಗ ಮೀನಾ, ರೀ ನಾನು ಯಾರು ನೋಡಿದೆ ಗೊತ್ತಾ? ದಿನಕ ದಿನ್ ದಿನೇಶ್ ಅವ್ರನ್ನ ನೋಡಿದೆ. ಈಗ ಸೂರ್ಯ, ಅಲ್ಲಮ್ಮ ಅಯ್ಯಪ್ಪ ದುಬೈಲಿದ್ದಾರೆ ಅಂತ ಹೇಳಿದ್ರಲ್ಲ, ಅವ್ನು ನಿನ್ಗೆ ಹೆಂಗ್ ಕಾಣ್ಸಕ್ ಸಾಧ್ಯ? ಓ ಇಲ್ಲೇನೋ ವಿಷಯ ಇದೆ, ಅದಕ್ಕೆ ಅದಕ್ಕೆ ಅವನಿಗೆ ಊರಲ್ಲಿ ಕಂಠಪೂರ್ತಿ ಕುಡಿಸಿ ಎಲ್ಲ ಬಾಯ್ ಬಿಡ್ಸಕ್ ನೋಡ್ದೆ, ಆದ್ರೆ ಅಲ್ಲಿ ತಪ್ಪಿಸ್ಕೊಂಬಿಟ್ಟ. ನಾನು ಅವ್ರನ್ನ ಫಾಲೋ ಮಾಡ್ಕೊಂಡೋದೆ, ಆದ್ರೆ ಅವರು ನನ್ನ ನೋಡಿ ತಪ್ಪಿಸ್ಕೊಂಡು ಹೊರಟೋದ್ರು ರೀ. ನನಗೂ ಒಂದು ಡೌಟ್ ಇದೆ, ನಾನು ನೋಡಿದ್ದು ದಿನೇಶ್ ಅವ್ರನ್ನೇನಾ ಅಂತ. ಇಲ್ಲಿ ಸೂರ್ಯ ಮೀನಾ ಮಾತಾಡೋದನ್ನ ರೋಹಿಣಿಯವರು ದೂರದಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾರೆ. ಸೂರ್ಯ, ಇಲ್ಲಮ್ಮ ಇಲ್ಲಿ ಏನೋ ವಿಷಯ ಇದೆ, ಇಲ್ಲ ಈ ಪೌಡ್ರ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಸೂರ್ಯ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.